ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ, ಈ ದಿನ ನಾವು ಈಗಾಗಲೇ ಆರಂಭ ಆಗಿರುವಂಥ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಉಂಟಾಗುವಂಥ ಗ್ರಹಣಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ನೋಡೋಣ. ನಮ್ಮ ಸನಾತನ ಧರ್ಮದಲ್ಲಿ ಗ್ರಹಣಗಳಿಗೆ, ಅದು ಸೂರ್ಯಗ್ರಹಣ ಆಗಿರಲಿ ಅಥವಾ ಚಂದ್ರಗ್ರಹಣ ಆಗಿರಲಿ, ಅದಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿರುವಂಥ ವಿಚಾರ ತಮಗೆ ಗೊತ್ತಿದೆ. ಪ್ರತಿ ವರ್ಷ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಂಭವಿಸುವಂಥದ್ದು ಸಾಮಾನ್ಯ. ಆದರೆ ಅದರ ಪ್ರಾಬಲ್ಯ ಮಾತ್ರ ಬಹಳ ಭಿನ್ನವಾಗಿರುತ್ತೆ ಮತ್ತು ಪ್ರಭಾವಿಯಾಗಿ ಇರುವಂಥದ್ದು ಕೂಡ. ಹಾಗೆ ಈ ಗ್ರಹಣಗಳು ಸಂಭವಿಸುವಂಥ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವಂಥದ್ದು ನಿಷೇಧವಾಗಿರುವಂಥದ್ದು ನಮ್ಮ ಧರ್ಮದಲ್ಲಿ. ಯಾಕೆಂದರೆ ಇದು ಆಕಾಶದಲ್ಲಿ ನಡೆಯುವಂಥ ಕ್ರಿಯೆ ಆದರೂ ಕೂಡ ಭೂಮಿಯ ಮೇಲಿನ ಸಕಲ ಜೀವರಾಶಿಗಳ ಮೇಲೂ ಕೂಡ ಇದು ಒಂದು ರೀತಿಯಲ್ಲಿ ಪ್ರಭಾವವನ್ನು ಬೀರುತ್ತೆ. ಹಾಗಾಗಿನೇ ಈ ಗ್ರಹಣಗಳು ಸೂರ್ಯ, ಚಂದ್ರ ಮತ್ತು ಭೂಮಿ ಈ ಮೂವರು ಕೂಡ ಒಂದೇ ಸರಳ ರೇಖೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಂಭವಿಸುತ್ತೆ. ಹಾಗೆ ಹುಣ್ಣಿಮೆಯ ದಿನ ಸಾಮಾನ್ಯವಾಗಿ ಚಂದ್ರಗ್ರಹಣ ಸಂಭವಿಸಿದ್ರೆ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಸಂಭವಿಸುತ್ತೆ. ಹಾಗಾಗಿ ಈ 2025ರ ವರ್ಷದಲ್ಲಿ, ಅದರಲ್ಲೂ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ 4 ಗ್ರಹಣಗಳು ನಡೀತಾ ಇದೆ. ಇದರಲ್ಲಿ 2 ಸೂರ್ಯಗ್ರಹಣ ಆಗಿದ್ದರೆ ಇನ್ನು 2 ಚಂದ್ರಗ್ರಹಣ ಆಗಿರುತ್ತೆ. ಹಾಗೆ ಯಾವೆಲ್ಲ ದಿನ ಈ ಗ್ರಹಣಗಳು ಸಂಭವಿಸುತ್ತೆ ಅನ್ನುವಂಥ ವಿಚಾರವನ್ನು ನೋಡೋಣ. ಇಲ್ಲಿ 2025ರ ಮೊದಲ ಚಂದ್ರಗ್ರಹಣ ಯಾವಾಗ ಸಂಭವಿಸುತ್ತೆ ಅಂತ ಹೇಳಿದ್ರೆ, ಇದು ಈ ಹೊಸ ಸಂವತ್ಸರದಲ್ಲಿ ಸಂಭವಿಸುವಂಥ ಮೊದಲ ಚಂದ್ರಗ್ರಹಣ. ಇದು 2025ರ ಸೆಪ್ಟೆಂಬರ್ 7ನೇ ತಾರೀಕು ಸಂಭವಿಸುತ್ತೆ. ಇದು ಭಾನುವಾರ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಸಂಭವಿಸುವಂಥದ್ದು. ಇದು ರಾತ್ರಿ 9:58ಕ್ಕೆ ಆರಂಭ ಆಗಿ ಮಧ್ಯರಾತ್ರಿ 1:26 ಈ ಗ್ರಹಣ ಮುಕ್ತಾಯ ಆಗುತ್ತೆ. ಈ ಗ್ರಹಣದ ಒಟ್ಟು ಅವಧಿ 3 ಗಂಟೆ 28 ನಿಮಿಷ 2 ಸೆಕೆಂಡ್ಗಳಾಗಿರುತ್ತೆ. ಹಾಗಾಗಿನೇ ಈ ಗ್ರಹಣ ಭಾರತದಲ್ಲಿ ಗೋಚರಿಸುತ್ತೆ. ಆದ್ದರಿಂದ ಸೂತಕದ ಅವಧಿ ನಮಗೂ ಕೂಡ ಮಾನ್ಯವಾಗುತ್ತೆ ಅನ್ನುವಂಥ ಒಂದು ವಿಚಾರ ಇದೆ. ಹಾಗಾಗಿ ಈ ರಾಹುಗ್ರಸ್ತ ಚಂದ್ರಗ್ರಹಣದ ಸ್ಪರ್ಶಕಾಲ ರಾತ್ರಿ 9:56ಕ್ಕೆ ಆರಂಭ ಆದರೆ ಮಧ್ಯಕಾಲ ಇರುವಂಥದ್ದು 11:42ಕ್ಕೆ, ಇನ್ನು ಮೋಕ್ಷಕಾಲ ಅದೇ ದಿನ ರಾತ್ರಿ 1:27 ಮುಕ್ತಾಯ ಆಗುತ್ತೆ. ಹಾಗಾಗಿ ಈ ಸಂವತ್ಸರದ ಮೊದಲ ಚಂದ್ರಗ್ರಹಣ ಏನಿದೆ ಅದನ್ನು ನಾವು ಅನುಸರಣೆ ಮಾಡಬೇಕು. ಅದರಲ್ಲಿ ಸೂತಕದ ಸಮಯ ಯಾವಾಗ ಆರಂಭ ಆಗುತ್ತೆ, ಭೋಜನದ ವಿಚಾರಗಳೇನು, ತರ್ಪಣದ ವಿಚಾರಗಳೇನು, ಇನ್ನು ಶ್ರಾದ್ದ ಮಾಡುವಂಥದ್ದು, ಹಾಗೆ ಈ ಶಾಂತಿ ವಿಚಾರಗಳೇನಿದೆ. ಏಕೆಂದರೆ ಈ ಚಂದ್ರಗ್ರಹಣ ಶತಭಿಷ ಮತ್ತು ಪೂರ್ವಭಾದ್ರ ನಕ್ಷತ್ರದವರೆಗೆ ನಡೆಯುತ್ತೆ. ಕುಂಭ ಮತ್ತು ಮೀನರಾಶಿಯವರಿಗೂ ಕೂಡ ಈ ಗ್ರಹಣದ ಪರಿಣಾಮಗಳು ತಟ್ಟುವಂಥದ್ದಿದೆ. ಹಾಗಾಗಿ ಅವರು ಈ ಗ್ರಹಣದ ಸಂಬಂಧವಾಗಿ ಶಾಂತಿಯನ್ನು ಮಾಡಿಸ್ಕೊಳ್ಬೇಕು. ಅದನ್ನು ಮುಂದೆ ನಾವು ವಿವರವಾಗಿ ನೋಡೋಣ. ಇನ್ನು ಸೆಪ್ಟೆಂಬರ್ 21ನೇ ತಾರೀಕು 2025 ಭಾನುವಾರ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಇರುವಂತಹ ದಿನ ಈ ಸಂವತ್ಸರದ ಮೊದಲ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಆದರೆ ಈ ಸೂರ್ಯಗ್ರಹಣ ಭಾರತ ದೇಶಕ್ಕೆ ಕಾಣಿಸಲ್ಲ, ಆದ್ದರಿಂದಲೇ ಗ್ರಹಣದ ಆಚರಣೆ ಇರೋದಿಲ್ಲ. ಈ ಗ್ರಹಣ ರಾತ್ರಿ 10:59 ಆರಂಭ ಆಗಿ ಸೆಪ್ಟೆಂಬರ್ 22ರ ಮುಂಜಾನೆ 3:23 ಮುಕ್ತಾಯ ಆಗುತ್ತೆ. ಇದು ಭಾಗಶಃ ಸೂರ್ಯಗ್ರಹಣ ಆಗಿರುತ್ತೆ. ಇದರ ಸೂತಕದ ಅವಧಿ ನಮಗೆ ಮಾನ್ಯವಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಗ್ರಹಣ ನಮ್ಮ ದೇಶದಲ್ಲಿ ಕಾಣಿಸ್ಕೊಳ್ಳಲ್ಲ, ಬದಲಾಗಿ ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಪೆಸಿಫಿಕ್ ಸಾಗರದ ಪ್ರದೇಶಗಳಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಇನ್ನು ಈ ಸಂವತ್ಸರದಲ್ಲಿ ಸಂಭವಿಸುವಂಥ ಮೂರನೆಯ ಗ್ರಹಣ ಅಂತ ಹೇಳಿದ್ರೆ ಅದು 2026ರ ಫೆಬ್ರವರಿ ತಿಂಗಳ 17ನೇ ತಾರೀಕು ಮಂಗಳವಾರ ಸಂಭವಿಸುತ್ತೆ. ಇದು ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ತಿಥಿಯಲ್ಲಿ ಸಂಭವಿಸುವಂಥದ್ದು. ಇದು ಸೂರ್ಯಗ್ರಹಣ. ಈ ಸೂರ್ಯಗ್ರಹಣ ಕೂಡ ಭಾರತಕ್ಕೆ ಕಾಣಿಸಲ್ಲ, ಆದ್ದರಿಂದ ಈ ಗ್ರಹಣದ ಆಚರಣೆ ಇರಲ್ಲ ಅನ್ನುವಂಥ ಅಭಿಪ್ರಾಯ ಇದೆ. ಹಾಗೆ ಈ ಸಂವತ್ಸರದಲ್ಲಿ ಸಂಭವಿಸುವಂಥ ನಾಲ್ಕನೇ ಗ್ರಹಣ ಅಂತ ಹೇಳಿದ್ರೆ ಅದು ಚಂದ್ರಗ್ರಹಣ. ಹಾಗಾಗಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಸಂಭವಿಸುವಂತಹ ಗ್ರಸ್ತೋದಯ ಚಂದ್ರಗ್ರಹಣ ಭಾರತ ದೇಶಕ್ಕೆ ಕಾಣಿಸೋದ್ರಿಂದ ಗ್ರಹಣದ ಆಚರಣೆ ಇರುತ್ತೆ. ಇದು ಕೇತುಗ್ರಸ್ತ ಗ್ರಸ್ತೋದಯ ಚಂದ್ರಗ್ರಹಣ. ಇದರ ಸ್ಪರ್ಶಕಾಲ ಮಧ್ಯಾಹ್ನ 3:13 ಆರಂಭ ಆಗುತ್ತೆ. ಇನ್ನು ಮಧ್ಯಕಾಲ ಇರುವಂಥದ್ದು ಸಾಯಂಕಾಲ 5 ಗಂಟೆಗೆ. ಹಾಗೆ ಈ ಚಂದ್ರಗ್ರಹಣದ ಮೋಕ್ಷಕಾಲ ರಾತ್ರಿ 6:47 ಇರುತ್ತೆ. ಹಾಗೆ ಈ ಗ್ರಹಣ ಹಗಲಿನಲ್ಲಿ ಸ್ಪರ್ಶ ಆಗೋದ್ರಿಂದ ಚಂದ್ರೋದಯದ ನಂತರವೇ ಗ್ರಹಣ ಕಣ್ಣಿಗೆ ಗೋಚರವಾಗುತ್ತೆ. ಹಾಗಾಗಿ ಭಾರತದ ಕೆಲವು ಪ್ರದೇಶದಲ್ಲಿ ಚಂದ್ರೋದಯದ ನಂತರದಲ್ಲಿ ಉನ್ಮೀಲನ ಕಾಲದಲ್ಲಿ ಮೋಕ್ಷವಾಗುವವರೆಗೂ ಕೂಡ ಗ್ರಹಣ ಕಾಣಿಸ್ಕೊಳ್ಳುತ್ತೆ. ಹಾಗೆ ನಮ್ಮ ರಾಜ್ಯದ ಕೆಲವು ಊರುಗಳಲ್ಲೂ ಕೂಡ ಈ ಗ್ರಹಣ ಮೋಕ್ಷ ಕಾಲ ಮಾತ್ರ ನಮಗೆ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ 2026ರ ಮಾರ್ಚ್ 3ನೇ ತಾರೀಕು ಸಂಭವಿಸುವಂತಹ ಕೇತುಗ್ರಸ್ತ ಚಂದ್ರಗ್ರಹಣಕ್ಕೆ ಸೂತಕದ ಅವಧಿ ಅನ್ವಯ ಆಗತ್ತೆ. ಇನ್ನು ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ಭೋಜನ ವಿಚಾರವನ್ನ, ತರ್ಪಣದ ವಿಚಾರವನ್ನ, ಹಾಗೆ ಅನುಸರಿಸಬೇಕಾದಂತಹ ನೀತಿ ನಿಯಮಗಳ ಬಗ್ಗೆ ಗ್ರಹಣ ಸಂಭವಿಸುವಂತಹ ಪೂರ್ವದಲ್ಲಿ ನಾವು ಪ್ರಸಾರ ಮಾಡುವಂತಹ ವಿಚಾರಗಳನ್ನು ತಿಳ್ಕೊಳ್ಳಿ. ಏಕೆಂದರೆ ಈಗಲೇ ಇಂಥ ವಿಚಾರಗಳನ್ನು ಪ್ರಸಾರ ಮಾಡಿದ್ರೆ ಇದು ತುಂಬ ಅಂತರದಲ್ಲಿ ಜರುಗುವಂತಹ ಗ್ರಹಣಗಳು. ಹಾಗಾಗಿ ಈಗ ಹೇಳಿದ್ರೆ ಅದೆಲ್ಲ ಮರೆತು ಹೋಗುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕಾಗಿಯೇ ಗ್ರಹಣ ಹತ್ತಿರ ಹತ್ತಿರ ಬಂದಂತೆ ಈ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಹಾಗೆ ಯಾವ ರಾಶಿಯವರು, ಯಾವ ನಕ್ಷತ್ರದವರು ಯಾವ ರೀತಿಯ ಪರಿಹಾರ ಕ್ರಮವನ್ನು ಅನುಸರಣೆ ಮಾಡಬೇಕು ಈ ಗ್ರಹಣದ ಪ್ರಭಾವವನ್ನು ತಪ್ಪಿಸಿಕೊಳ್ಳಿಕ್ಕೆ ಅನ್ನುವಂಥ ವಿಚಾರಗಳನ್ನು ಕೂಡ ನಾವು ನೋಡೋಣ.
ಅದರಲ್ಲೂ ಈ ಗ್ರಹಣದ ಪ್ರಾರಂಭ ಕಾಲದಲ್ಲಿ ಮತ್ತು ಗ್ರಹಣದ ಮೋಕ್ಷ ಕಾಲದಲ್ಲಿ ಸ್ನಾನವನ್ನು ಮಾಡಬೇಕು ಅನ್ನುವಂಥದ್ದನ್ನು ಶಾಸ್ತ್ರ ನಿಯಮ ತಿಳಿಸುತ್ತೆ. ಅದೇ ರೀತಿ ಗ್ರಹಣದ ಸ್ಪರ್ಶ ಕಾಲದಲ್ಲಿ ಸ್ನಾನ ಮಾಡಿ ಸಂಕಲ್ಪಾದಿಗಳನ್ನು ಮಾಡಿಕೊಂಡು ತರ್ಪಣವನ್ನು ನೀಡಿ ಗ್ರಹಣ ಮೋಕ್ಷವಾಗುವುದರ ಒಳಗೆ ಕೆಲವೊಂದು ನೀತಿ ನಿಯಮಗಳನ್ನು ಅನುಸರಣೆ ಮಾಡಬೇಕಾಗತ್ತೆ. ಈ ಎಲ್ಲ ವಿಚಾರಗಳನ್ನು ಕೂಡ ನಾವು ಮುಂದೆ ನೋಡೋಣ. ಹಾಗಾಗಿ ಸಿರಿಗನ್ನಡ ಸುದ್ದಿವಾಹಿನಿ ಪ್ರತಿನಿತ್ಯ ಪ್ರಸಾರ ಮಾಡುವಂಥ ಈ ವಿಶೇಷ ಕಾರ್ಯಕ್ರಮ ಏನಿದೆ, ಇದರಲ್ಲಿ ನಿಮಗೆ ಬೇಕಾದಂಥ ಮಾಹಿತಿಗಳು ಸಿಕ್ಕತ್ತೆ. ಅದನ್ನು ಪ್ರತಿನಿತ್ಯ ವೀಕ್ಷಣೆ ಮಾಡಿ ಅದರ ಅನುಸಾರ ನಿಮ್ಮ ಕಾರ್ಯಚಟುವಟಿಕೆಗಳನ್ನು ಹೊಂದಾಣಿಕೆ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. ತಮಗೆಲ್ರಿಗೂ ಕೂಡ ಭಗವಂತ ಸಕಲ ಸನ್ಮಂಗಳಗಳನ್ನು ಕರುಣಿಸಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.